ಮಂಗಳೂರು ಪಶ್ಚಿಮ ಕರಾವಳಿಯ ನಗರ. ಆದರೆ ಅದರ ಹೃದಯದೊಳಗಿದೆ ಒಂದು ಪವಿತ್ರ ರಹಸ್ಯಮಯ ಪರ್ವತ, ಕದ್ರಿ ಪರ್ವತ. ಅಲ್ಲಿ ನಿಂತಿದೆ ಸಾವಿರಾರು ವರ್ಷಗಳ ಇತಿಹಾಸವನ್ನು ಹೊತ್ತಿರುವ ದೇವಾಲಯ, ಕದ್ರಿ ಮಂಜುನಾಥ ದೇವಸ್ಥಾನ. ಪುರಾಣ ಹೇಳುತ್ತದೆ, ಈ ಸ್ಥಳವು ತ್ರೇತಾಯುಗದಿಂದಲೇ ಪವಿತ್ರವಾಗಿದೆ. ಪರಶುರಾಮನೇ ಸಮುದ್ರವನ್ನು ಹಿಂದಕ್ಕೆ ತಳ್ಳಿದಾಗ ಈ ದಕ್ಷಿಣ ಕನ್ನಡದ ನೆಲ ನಿರ್ಮಾಣವಾಯಿತು. ಆ ಹೊಸ ಭೂಮಿಯಲ್ಲಿ ಧರ್ಮವನ್ನು ಸ್ಥಾಪಿಸಲು ಪರಶುರಾಮನು ತಪಸ್ಸಿಗೆ ಕುಳಿತನು. ಅವನ ಪ್ರಾರ್ಥನೆಗೆ ಪ್ರತಿಕ್ರಿಯಿಸಿದ ಶಿವ ಮಂಜುನಾಥ ರೂಪದಲ್ಲಿ ಪ್ರತ್ಯಕ್ಷನಾದನೆಂದು ಪುರಾಣಗಳು ಹೇಳುತ್ತವೆ.
ನಾನು ಈ ಪರ್ವತದ ಗುಹೆಯಲ್ಲಿ ಲಿಂಗರೂಪದಲ್ಲಿ ನೆಲೆಸುತ್ತೇನೆ ಎಂದು ಆಶೀರ್ವಾದ ನೀಡಿದ ಶಿವ ಅವನೇ ಇಂದು ಮಂಗಳೂರಿನ ಕದ್ರಿ ಮಂಜುನಾಥ ಸ್ವಾಮಿ.
ಆದರೆ ಈ ದೇವಾಲಯದ ಗೋಡೆಗಳು ಕೇವಲ ಶೈವ ಧರ್ಮದ ಕತೆ ಹೇಳುವುದಿಲ್ಲ. ಇದು ಬೌದ್ಧ ಧರ್ಮದ ಪುರಾತನ ಅವಶೇಷಗಳನ್ನೂ ಹೊತ್ತುಕೊಂಡಿದೆ. ಹೌದು, ಇದು ಒಮ್ಮೆ ಬೌದ್ಧ ಭಿಕ್ಷುಗಳ ತಪೋಭೂಮಿಯಾಗಿತ್ತು. ನಂತರ ಕಾಲ ಬದಲಾಯಿತು, ಬೌದ್ಧ ಧರ್ಮ ಕುಸಿಯಿತು ಮತ್ತು ಈ ಸ್ಥಳವು ಶೈವ ಮಠವಾಗಿ ರೂಪಾಂತರವಾಯಿತು. ಇಂದಿಗೂ ಕದ್ರಿಯ ಮಠದಲ್ಲಿ ನಾಥಪಂಥದಿ ಜೋಗಿಗಳು ತಪಸ್ಸು ಮಾಡುತ್ತಾರೆ. ಅವರ ಧ್ಯಾನದಿಂದಲೇ ಈ ಪವಿತ್ರ ಸ್ಥಳ ಜೀವಂತವಾಗಿದೆ. ದೇವಾಲಯದ ಮುಂದೆ ಕಾಣುವ ಏಳು ಪವಿತ್ರ ಬಾವಿಗಳು, ಗಂಗಾ, ಯಮುನಾ, ಗೋದಾವರಿ, ಸರಸ್ವತಿ, ನರ್ಮದಾ, ಕ್ಷಿಪ್ರಾ ಮತ್ತು ಕಾಲೇರಿ, ಈ ಏಳು ನದಿಗಳ ಶಕ್ತಿಯೇ ಇಲ್ಲಿದೆ ಎಂದು ಭಕ್ತರು ನಂಬುತ್ತಾರೆ. ಭಕ್ತರು ಮೊದಲು ಈ ಬಾವಿಗಳಲ್ಲಿ ಸ್ನಾನ ಮಾಡಿ ನಂತರ ದೇವರ ದರ್ಶನ ಮಾಡುತ್ತಾರೆ. ಆಗ ಅವರೊಳಗಿನ ಪಾಪಗಳು ಕರಗುತ್ತವೆ, ಮನಸ್ಸು ಶಾಂತವಾಗುತ್ತದೆ.
ಆದರೆ ಈ ದೇವಾಲಯದ ಒಳಭಾಗ ಕಂಚಿನ ಬುದ್ಧಮೂರ್ತಿಗಳು, ಪಂಚಲೋಹ ಶಿವಮೂರ್ತಿಗಳು, ಹಳೆಯ ಶಿಲ್ಪಗಳು ಇವು ಸಾವಿರ ವರ್ಷಗಳ ಹಿಂದಿನ ಸಂಸ್ಕೃತಿಯನ್ನು ಗುಟ್ಟು ಮಾಡಿವೆ. ಮಕರ ಸಂಕ್ರಾಂತಿ ಉತ್ಸವ, ಕದ್ರಿ ಕಂಬಳ, ಮಹಾಶಿವರಾತ್ರಿ ಈ ದಿನಗಳಲ್ಲಿ ಕದ್ರಿಯ ವಾತಾವರಣವೇ ಬದಲಾಗುತ್ತದೆ. ಭಕ್ತಿ, ಶಕ್ತಿ ಮತ್ತು ರಹಸ್ಯದ ಸ್ಫೋಟ.
ದೇವಾಲಯದ ವಾಸ್ತುಶೈಲಿ ದ್ರಾವಿಡ ಕಲೆಗಳ ಮಿಶ್ರಣ, ತಾಮ್ರದ ಚಾವಣಿ, ಕಲ್ಲಿನ ಗೋಪುರಗಳು ಮತ್ತು ನಂದಿಯ ದೃಷ್ಟಿ, ಈ ಎಲ್ಲವೂ ಈ ಪವಿತ್ರ ಸ್ಥಳದ ಶಕ್ತಿ ಹೇಳುತ್ತವೆ. ಕದ್ರಿ ಮಂಜುನಾಥ ದೇವಾಲಯ ಇದು ಕೇವಲ ಒಂದು ದೇವಸ್ಥಾನವಲ್ಲ, ಇದು ಧರ್ಮದ ಇತಿಹಾಸ, ತಪಸ್ಸಿನ ಶಕ್ತಿ ಮತ್ತು ಪರಶುರಾಮನ ಆಶೀರ್ವಾದದ ಸಂಕೇತ. ಕದ್ರಿ ಪರ್ವತದಲ್ಲಿ ಶಿವನು ವಾಸಿಸುತ್ತಾನೆ, ಮಂಜುನಾಥ ರೂಪದಲ್ಲಿ.
ಅವನ ಶಕ್ತಿಯ ಸ್ಪಂದನೆ ಇಂದಿಗೂ ಆ ಗಂಭೀರ ಪರ್ವತದೊಳಗಿದೆ.
ನೀವು ಮಂಗಳೂರಿಗೆ ಹೋದರೆ ಈ ಪವಿತ್ರ ಪರ್ವತಕ್ಕೆ ಏರಿ ನೋಡಿ. ಹೆಚ್ಚು ಹೇಳುವ ಅಗತ್ಯವೇ ಇಲ್ಲ. ಮಂಜುನಾಥನ ಕರುಣೆ ನಿಮ್ಮ ಮನಸ್ಸಿಗೆ ಸ್ಪರ್ಶಿಸುತ್ತದೆ, ನಿಮ್ಮ ಆತ್ಮವೇ ಕಂಪಿಸುತ್ತದೆ.